ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಅನೇಕ ಫ್ಲೈಟ್ಗಳು ಕ್ಯಾನ್ಸಲ್ ಆಗುತ್ತಿವೆ ಮತ್ತು ಅನೇಕ ಫ್ಲೈಟ್ಗಳು ಏಳರಿಂದ ಆರು ಗಂಟೆ ತಡವಾಗುತ್ತಿವೆ. ಏಕೆ? ಪ್ರಯಾಣಿಕರು ಕೋಪಗೊಂಡಿದ್ದಾರೆ.
Will only be allowed to go if your senior comes here right now. Within five minutes, I will not board.
So I had a block booking of one hundred ten tickets over there. I am not getting any proper response from the airport people over there.
ಈ ಪ್ರಕರಣವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಒಂದು ನಿಜವಾದ ಕಥೆಯನ್ನು ಹೇಳುತ್ತೇನೆ. ಇದು ಬೆಂಗಳೂರಿನ ನವಿತಾ ಅವರ ಕತೆ. ಅವಳು ತನ್ನ ತಂದೆಯ ಅಸ್ಥಿಗಳನ್ನು ತೆಗೆದುಕೊಂಡು ಹರಿದ್ವಾರಕ್ಕೆ ಪ್ರಯಾಣಿಸುತ್ತಿದ್ದಳು. ಡಿಸೆಂಬರ್ ಆರರಂದು ಗಂಗಾ ನದಿಯಲ್ಲಿ ಅಸ್ಥಿ ವಿಸರ್ಜನೆ ಮಾಡುವ ಪವಿತ್ರ ದಿನ ಇದ್ದಿತು. ಅದಕ್ಕಾಗಿ ಅವಳು ಮನಸ್ಸಿನಲ್ಲಿ ಭಾರವನ್ನಿಟ್ಟುಕೊಂಡು ಪೂರ್ಣ ನಂಬಿಕೆಯೊಂದಿಗೆ ವಿಮಾನ ಪ್ರಯಾಣಕ್ಕೆ ಸಿದ್ಧವಾಗಿದ್ದಳು. ಆದರೆ ಏರ್ಪೋರ್ಟ್ನಲ್ಲಿ ಅವಳಿಗೆ ತಿಳಿದ ವಿಷಯ ಅತಿ ನೋವುಂಟಿತು. ಯಾವುದೇ ಮುಂಚಿನ ನೋಟಿಸ್ ಇಲ್ಲದೆ ಅವಳು ಪ್ರಯಾಣಿಸುತ್ತಿರುವ ಫ್ಲೈಟ್ ಅನ್ನು ಕ್ಯಾನ್ಸಲ್ ಆಗಿದೆ ಎಂದು ಹೇಳಿದರು.
हमारे पास कोई फ्लाइट्स नहीं है आज के लिए। अगर आपको चाहिए तो आप दूसरी फ्लाइट्स, दूसरी एयर इंडिया या कुछ और कीजिए। उनका फ्लाइट टिकट्स आज पर पर्सन सिक्सटी थाउजेंड है, which I cannot afford.
ಇತರ ಏರ್ಲೈನ್ಸ್ಗಳಲ್ಲಿ ಒಬ್ಬ ವ್ಯಕ್ತಿಯ ಟಿಕೆಟ್ ಅರವತ್ತು ಸಾವಿರ ಇದೆ ಎಂದು ಹೇಳಿದರು. ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬ ಸಾಮಾನ್ಯ ನಾಗರಿಕ ಏನು ಮಾಡಬೇಕು ಹೇಳಿ? ಸ್ನೇಹಿತರೆ, ಇದು ಕೇವಲ ಒಂದು ಫ್ಲೈಟ್ ಕ್ಯಾನ್ಸಲ್ ಪ್ರಕರಣ ಅಲ್ಲ. ಇದು ಒಬ್ಬ ಮಗಳ ಭಾವನೆ, ಒಂದು ಕುಟುಂಬದ ನಂಬಿಕೆ. ಅದೇ ಸಂದರ್ಭದಲ್ಲಿ ಒಂದು ಮೀಡಿಯಾ ಸಂಸ್ಥೆಯ ನೀಡಿದ ಆ ಕರಾಟೆ ಚಾಂಪಿಯನ್ ಹೇಳಿದ್ದಾಳೆ, ವಿಮಾನ ರದ್ದಾದ ಕಾರಣದಿಂದ ಅವರು ಮನೆಗೆ ಬರುವುದನ್ನು ತಪ್ಪಿಸಿಕೊಳ್ಳಬೇಕಾಯಿತು. ಇದೇ ವೇಳೆ ಒಬ್ಬ ತಂದೆಯ ವಿಡಿಯೋ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ತಂದೆಯಲ್ಲಿ ತಂದೆ ಏರ್ಲೈನ್ಸ್ ಕೌಂಟರ್ ಬಳಿ ನಿಂತುಕೊಂಡು ತಮ್ಮ ಮಗಳಿಗೆ ಪ್ಯಾಡ್ ಬೇಕು ಎಂದು ಬಹಳ ಅಸಹಾಯದಿಂದ ಮತ್ತು ಕ್ರೋಧದಿಂದ ಕೇಳುತ್ತಿರುವುದನ್ನು ಕಂಡುಬರುತ್ತದೆ. ಈ ದೃಶ್ಯ ಕೇವಲ ಒಬ್ಬ ತಂದೆಯ ಕೋಪ ಮಾತ್ರ ಅಲ್ಲ, ಅದೇ ಸಮಯದಲ್ಲಿ ಅಲ್ಲಿದ್ದ ಎಲ್ಲ ಪ್ರಯಾಣಿಕರ ಕೋಪ ಮತ್ತು ಅಸಹನೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಯಾಕೆಂದರೆ ಅಂತಹ ಅಚಾನಕ್ ಸಮಸ್ಯೆಗಳಿಂದ ಅನೇಕ ಜನರು ಒಂದೇ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿರುವುದಿಲ್ಲ. ಪ್ರಯಾಣಿಕರಿಗೆ ಏರ್ಲೈನ್ಸ್ ಅವರು ಏನು ಹೇಳುತ್ತಿದ್ದರೆಂದರೆ, ಹೊಸ ಎಫ್ ಡಿ ಟಿ ಎಲ್ ನಿಯಮಗಳ ಕಾರಣದಿಂದ ಕ್ರೂ ಕೊರತೆ ಉಂಟಾಯಿತು. ಅವರಿಗೆ ಹೇಳಿದರು, ನೀವು ಪರ್ಯಾಯ ಫ್ಲೈಟ್ನಲ್ಲಿ ಪ್ರಯಾಣ ಮಾಡಬಹುದು. ಆದರೆ ಕೆಲ ಪ್ರಯಾಣಿಕರು ಸ್ಟಾಫ್ ಜೊತೆ ಜಗಳವಾಡುತ್ತಿದ್ದರು. ಕೆಲವು ಪ್ರಯಾಣಿಕರಿಗೆ ಮುಂದಿನ ಫ್ಲೈಟ್ ಮಾತ್ರ, ಅಲ್ಲದೆ ದುಗ್ಗುಣ ದರದಲ್ಲಿ. ಈ ಸಮಸ್ಯೆಗೆ indigo ಕ್ಷಮೆಯನ್ನು ಯಾಚಿಸಿದೆ ಮತ್ತು ಫೆಬ್ರವರಿ ಹತ್ತರ ಒಳಗೆ ಈ ಸಮಸ್ಯೆಯನ್ನು ಪರಿಗಣಿಸಲಾಗುತ್ತದೆ ಎಂದು ಹೇಳಿದೆ.
I, on behalf of all of us at Indigo, would like to extend our sincerest apologies.
Social ಮೀಡಿಯಾದಲ್ಲಿ ಹಲವಾರು ಕಥೆಗಳು ಹರಡುತ್ತಿವೆ. indigo airlines ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದೆ ಬಹಳಷ್ಟು ಪ್ರಯಾಣಿಕರಿಗೆ ರಾತ್ರಿ ನಿದ್ರೆ ಮತ್ತು ದಿನದ ಶಾಂತಿಯನ್ನು ಕಳೆದುಕೊಂಡಿದ್ದಾರೆ. ಆದರೆ ಏಕೆ ಇಂತಹ ಗೊಂದಲ ಉಂಟಾಯಿತು ಎಂಬುದನ್ನು ನಾವು ಈಗ ತಿಳಿಯೋಣ. F D T L F D T L ಅಂದರೆ ಫ್ಲೈಟ್ ಡ್ಯೂಟಿ ಟೈಮ್ ಲಿಮಿಟೇಷನ್ ನಿಯಮಗಳ ಕಾರಣದಿಂದ ಡಿಸೆಂಬರ್ ಐದು ನಾಲ್ಕರಲ್ಲಿ ಐದುನೂರಕ್ಕೂ ಹೆಚ್ಚು ವಿಮಾನಗಳನ್ನು ರದ್ದು ಮಾಡಿಸಲಾಯಿತು.
ಇದರ ಪರಿಣಾಮ ದೇಶದ ಎಲ್ಲ ಏರ್ಪೋರ್ಟ್ಗಳಲ್ಲಿ ಗೊಂದಲ ಸೃಷ್ಟಿಯಾಯಿತು. ಒಂದು ದಿನಕ್ಕೆ ಎರಡ್ ಸಾವಿರದ ಎರಡ್ನೂರು ವಿಮಾನಗಳು ಹೆಚ್ಚು ಹಾರುತ್ತವೆ. ಈ ಕಾರಣದಿಂದ ಕಂಪನಿ ಆನ್ ಟೈಮ್ ಪ್ರದರ್ಶನ ಹತ್ತೊಂಬತ್ತು ಪರ್ಸೆಂಟ್ಗೆ ಇಳಿಯಿತು. ದೆಹಲಿ, ಮುಂಬೈ, ಬೆಂಗಳೂರು ಮುಂತಾದ ಪ್ರಮುಖ ಏರ್ಪೋರ್ಟ್ಗಳಲ್ಲಿ ನೂರಾರು ಫ್ಲೈಟ್ಗಳು ಪ್ರಭಾವಿತವಾಗಿದ್ದವು. ಹೈ ಫ್ಲೈಟ್ ಡೆನ್ಸಿಟಿ: ಒಂದು ಏರ್ಲೈನ್ ದಿನಕ್ಕೊಂದು ಪ್ರದೇಶದಲ್ಲಿ ಬಹಳಷ್ಟು ಫ್ಲೈಟ್ಗಳನ್ನು ಹಾರುತ್ತಿರುವ ಹಾರಾಟಗಳು. ಇಲ್ಲಿ ಫ್ಲೈಟ್ಗಳು ಮತ್ತು ಕ್ರೂ ಡ್ಯೂಟಿ ಲಿಮಿಟ್ಗಳು ಫ್ಲೈಟ್ ಕ್ಯಾನ್ಸಲ್ ಆಗುವ ಅಪಾಯವನ್ನು ಹೆಚ್ಚಿಸುತ್ತದೆ. ವಿಂಟರ್ ಶೆಡ್ಯೂಲ್ ಸಮಯದಲ್ಲಿ ಕ್ರೂ ಸಡಿಲತೆ ಹೆಚ್ಚಾಗುತ್ತದೆ. ವರ್ಕ್ ಹೀಗಾಗಿ ಇಂತಹ ನೆಟ್ವರ್ಕ್ದಲ್ಲಿ ಒಂದು ಫ್ಲೈಟ್ ರದ್ದು ಆಗುವುದರಿಂದ ರಿಯಾಕ್ಷನ್ ಪ್ರಾರಂಭವಾಗುತ್ತದೆ. ಉದಾಹರಣೆ, ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಎಪ್ಪತ್ತೈದು ವಿಮಾನಗಳನ್ನು ರದ್ದುಪಡಿಸಲಾಯಿತು. ಪೈಲಟ್ ಮತ್ತು ಕ್ರೂ ಡ್ಯೂಟಿ ಗಡಿ ಏನು? ನೋಡಿ, ಇದು ಹೊಸ ಎಫ್ ಡಿ ಟಿ ಎಲ್ ನಿಯಮಗಳು. ಎಫ್ ಡಿ ಟಿ ಎಲ್ ನಿಯಮಗಳಲ್ಲಿ ಪೈಲಟರ ಸಮಯವನ್ನು ಮೂವತ್ತಾರು ಗಂಟೆಯಿಂದ ಎಂಟು ಗಂಟೆರಷ್ಟು ಹೆಚ್ಚಿಸಲಾಗಿದೆ. ಇದರ ಕಾರಣದಿಂದ ಅವರ ಲಭ್ಯತೆ ಕಡಿಮೆಯಾಗಿದೆ. ರಾತ್ರಿ ಲ್ಯಾಂಡಿಂಗ್ಗಳು ಆರರಿಂದ ಎರಡಕ್ಕೆ ಇಳಿಸಲಾಗಿದೆ. ಜೊತೆಗೆ ನೈಟ್ ಡ್ಯೂಟಿ ಅವಧಿಯನ್ನು ಒಂದು ಗಂಟೆ ಹೆಚ್ಚಿಸಲಾಗಿದೆ. ಈ ಬದಲಾವಣೆಯನ್ನು ಡಿಜಿಸಿಎ ಅಂದರೆ ವಿಮಾನಯಾನ ನಿಯಂತ್ರಣ ಸಂಸ್ಥೆ ಪೈಲಟ್ಗಳ ದಣಿವು ಕಡಿಮೆ ಮಾಡಲು ಮತ್ತು ಪ್ರಯಾಣಿಕರ ಸುರಕ್ಷತೆ ಹೆಚ್ಚಿಸಲು ಜಾರಿಗೆ ತಂದಿತು. ಯಾಕೆಂದರೆ ತುಂಬಾ ತುಂಬಾ ದಣಿವು ಪೈಲಟ್ಗಳಿಂದ ಅಪಘಾತದ ಅಪಾಯ ಹೆಚ್ಚುವಾಗುತ್ತದೆ. ಈ ನಿಯಮಗಳು ಪ್ರಯಾಣಿಕರ ಸುರಕ್ಷತೆಯನ್ನು ಖಚಿತಪಡಿಸುತ್ತವೆ. ಇದು ಒಳ್ಳೆಯ ವಿಷಯ ಇದು. ಆದರೆ ಸಮಸ್ಯೆ ಏನೆಂದರೆ indigo ದೊಡ್ಡ ಏರ್ಲೈನ್ಸ್ಗಳಿಗೆ ಕ್ರೂ ರೊಟೇಷನ್ ವ್ಯವಸ್ಥೆಯಲ್ಲಿ ಭಾರಿ ತೊಂದರೆ ಉಂಟಾಯಿತು. ತಕ್ಷಣ ಜಾರಿಗೆ ಬಂದ ನಿಯಮಗಳಿಂದ ಶಾರ್ಟ್ ಟರ್ಮ್ನಲ್ಲಿ ಬಹಳಷ್ಟು ಫ್ಲೈಟ್ಗಳು ಕ್ಯಾನ್ಸಲ್ ಆಗಿವೆ. ಇದರ ಪರಿಣಾಮವಾಗಿ ಲಕ್ಷಾಂತರ ಜನರ ಪ್ರಯಾಣ ಯೋಜನೆಗಳು ಸಂಪೂರ್ಣವಾಗಿ ಹಾಳಾದವು. ಇತರ ಏರ್ಲೈನ್ಸ್ಗಳ ಟಿಕೆಟ್ಗಳು ಎರಡು ಮೂರು ಪಟ್ಟು ಹೆಚ್ಚಾಯಿತು. ದೀರ್ಘಾವಧಿಯಲ್ಲಿ ನೋಡಿದರೆ ಇದು ಒಳ್ಳೆಯ ಬದಲಾವಣೆ ಆಗಬಹುದು. ಹೆಚ್ಚು ಪೈಲಟ್ ನೇಮಕ, ಉತ್ತಮ ಸೇವೆ ಮತ್ತಷ್ಟು ಸುರಕ್ಷಿತ ಪ್ರಯಾಣ ಇವುಗಳು ಸಾಧ್ಯವಾಗುತ್ತವೆ. ನಿಯಮಗಳು ಬದಲಾಗಿದವು, ಆದರೆ ವ್ಯವಸ್ಥೆ ಸಿದ್ಧರಾಗಿರಲಿಲ್ಲ. ಕ್ರೂ ಕೊರತೆ ಆಯಿತು, ಫ್ಲೈಟ್ಗಳು ರದ್ದಾದವು, ಅಲ್ಲಿ ಉದ್ದವಾದ ಸಾಲುಗಳು, ರಿಫಂಡ್ಗೆ ಕಾಯುವ ಗಂಟೆಗಳು ಮತ್ತು ಬೇರೆ ಏರ್ಲೈನ್ಸ್ ಟಿಕೆಟ್ಗಳು ಎರಡು ಮೂರು ಪಟ್ಟು ದುಬಾರಿ. ಇಲ್ಲಿ ಇನ್ನೊಂದು ಮಹತ್ವ ಚರ್ಚೆ ನಡೆಯುತ್ತಿದೆ. ಈ ಎಲ್ಲ ಗೊಂದಲದ ಮಧ್ಯೆ ಪ್ರಯಾಣಿಕರ ಕೋಪವನ್ನು ಪ್ರತಿದಿನ ಎದುರಿಸುತ್ತಿರುವ ಕ್ರೂ ಮೆಂಬರ್ಗಳು ಮತ್ತು ಗ್ರೌಂಡ್ ಸ್ಟಾಫ್. ಈ ಗೊಂದಲದ ಕಾರಣದಲ್ಲಿ ಅವರು ನಿರ್ಧಾರ ತೆಗೆದುಕೊಳ್ಳುವವರು ಅಲ್ಲ, ಅವರು ಕೇವಲ ಉದ್ಯೋಗಿಗಳು. ಆದರೆ ಪ್ರಯಾಣಿಕರಿಗೆ ಮೊದಲು ಕಾಣಿಸುವ ಮುಖ ಅವರೇ ಆಗಿದ್ದರಿಂದ ಕೋಪವು ಇವರ ಮೇಲೆ ಬೀಳುತ್ತದೆ. ಕೆಲವರು ಬೈಯುತ್ತಿದ್ದಾರೆ, ಕೆಲವರು ಕೈಯನ್ನು ಎತ್ತುವ ಮಟ್ಟಕ್ಕೆ ಹೋಗಿದ್ದಾರೆ. ಇದು ಅನ್ಯಾಯ. ವಿಲನ್ ಈ ಕ್ರೂ ಮೆಂಬರ್ ಅಲ್ಲ. ವಿಲನ್ ಅಂದರೆ ಸೂಕ್ತ ಸಿದ್ಧತೆ ಇಲ್ಲದೆ ನಿಯಮ ಜಾರಿಗೆ ತಂದ ವ್ಯವಸ್ಥೆ. ಇಲ್ಲಿ ನಾನು ನಿಮಗೆ ಕೇಳುತ್ತೇನೆ, ಇಲ್ಲಿ ತಪ್ಪು ಯಾರದು? ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅನ್ನು ಮಾಡಿ. ಇದು ಭಾರತದಲ್ಲಿ ಮಾತ್ರ ಆಗಿರುವ ಸಮಸ್ಯೆ ಅಲ್ಲ. ಎರಡ್ ಸಾವಿರದ ಹನ್ನೆರಡು ಅಮೆರಿಕದಲ್ಲಿ ಎಫ್ ಎ ಎ ಪೈಲಟ್ಗಳ ಸುರಕ್ಷೆಗಾಗಿ ಹೊಸ ಡ್ಯೂಟಿ ನಿಯಮಗಳನ್ನು ತಂದಿತು. ಅವರ ಪೈಲಟ್ ಡ್ಯೂಟಿಯನ್ನು ಹದಿನಾಲ್ಕು ಗಂಟೆ ಮಿತಿ ಮತ್ತು ಹತ್ತು ಗಂಟೆಗಳ ವಿಶ್ರಾಂತಿ ಕಡ್ಡಾಯ, ವಾರದ ಫ್ಲೈಯಿಂಗ್ ಮಿತಿ.
ಆದರೆ ಮಹತ್ವದ ವಿಷಯ ಏನೆಂದರೆ, ಈ ನಿಯಮವನ್ನು ಹಂತ ಹಂತವಾಗಿ ಜಾರಿಗೆ ತಂದರು. ಅದಕ್ಕೆ ಅಲ್ಲಿ ಸ್ವಲ್ಪ ತೊಂದರೆ ಆಯಿತು. ಹಾಗೆಯೇ ಯುರೋಪ್ ಎರಡ್ ಸಾವಿರದ ಹತ್ತರಲ್ಲಿ ಎಫ್ ಟಿ ಎಲ್ ನಿಯಮವನ್ನು ಜಾರಿಗೆ ತಂದರು. ಅಲ್ಲಿ ಡ್ಯೂಟಿ ಹದಿಮೂರರಿಂದ ಹದಿನಾಲ್ಕು ಗಂಟೆ ಮಿತಿ ಮತ್ತು ವಾರಕ್ಕೆ ಸೀಮಿತ ಫ್ಲೈಯಿಂಗ್ ಮತ್ತು ಕಡ್ಡಾಯವಾಗಿ ವಿಶ್ರಾಂತಿ. ಏರ್ಲೈನ್ಸ್ಗಳು ರೋಸ್ಟರ್ಗಳನ್ನು ಬದಲಾಯಿಸಿಕೊಳ್ಳಬೇಕಾಯಿತು. ಸ್ವಲ್ಪ ಡಿಲೇ ಆಯಿತು. ಆದರೆ ಯಾತ್ರಿಗಳು ಬೀದಿಯಲ್ಲಿ ನಿಂತುವ ಪರಿಸ್ಥಿತಿ ಬರಲಿಲ್ಲ. ಹಾಗಾದರೆ IndiGo ಸಮಸ್ಯೆ ಎಲ್ಲಿದೆ? ಸಮಸ್ಯೆ ನಿಯಮಗಳಲ್ಲಿಲ್ಲ. ನಿಯಮಗಳು ಪ್ರಯಾಣಿಕರ ಸುರಕ್ಷತೆಗಾಗಿ. ಆದರೆ ಸಮಸ್ಯೆ ಇದೆ ಅಂದರೆ ಅದನ್ನು ಜಾರಿಗೆ ತಂದ ರೀತಿಯಲ್ಲಿ. ಯಾವುದೇ ಪೂರ್ಣ ಸಿದ್ಧತೆ ಇಲ್ಲದೆ ಫೇಸ್ ಟು ನಿಯಮವನ್ನು ಜಾರಿಗೆ ತಂದರು. IndiGo ಸುಮಾರು ಅರವತ್ತು ಪರ್ಸೆಂಟ್ ಮಾರುಕಟ್ಟೆಯನ್ನು ಹಿಡಿದರೂ ಅಷ್ಟು ದೊಡ್ಡ ನೆಟ್ವರ್ಕ್ಗೆ ಸಾಕಷ್ಟು ಪೈಲಟ್ಗಳು ಮತ್ತು ಕ್ರೂ ಸಿದ್ಧವಾಗಿರಲಿಲ್ಲ. ರೋಸ್ಟರ್, ಬ್ಯಾಕಪ್ ಪ್ಲಾನ್ ಎಲ್ಲವೂ ಸಂಪೂರ್ಣ. ಇದರಿಂದ ಏನಾಯ್ತು ಗೊತ್ತು? ಒಂದು ಫ್ಲೈಟ್ ಆಯಿತು ಅಂದರೆ ಅದರ ಕ್ರೂ ಮುಂದಿನ ಫ್ಲೈಟ್ಗೆ ಹೋಗದೇ ಇಲ್ಲ. ಆ ಫ್ಲೈಟ್ ಮತ್ತೆ ಕ್ಯಾನ್ಸಲ್. ಇದರಿಂದ ಇನ್ನೊಂದು. ಇದು ಚೈನ್ ರಿಯಾಕ್ಷನ್. ಒಂದು ತಪ್ಪು ನಿರ್ಧಾರ ನೂರಾರು ಪ್ರಯಾಣಿಕರಿಗೆ ಹಾಳು ಮಾಡಿತು. ಇಷ್ಟು ದೊಡ್ಡ ಗೊಂದಲ ಮತ್ತು ದೇಶಾದ್ಯಂತ ಗದ್ದಲ. ನಿಯಮದ ಪ್ರಕಾರ IndiGo ಪ್ರಯಾಣಿಕರಿಗೆ ತಕ್ಷಣ ಬೇರೊಂದು ಫ್ಲೈಟ್ ಕೊಡಬೇಕು ಅಥವಾ ಹಣವನ್ನು ಮರಳಿ ನೀಡಬೇಕು. ಆದರೆ ವಾಸ್ತವ ಏನು ಹೇಳ್ತಾರೆ ಏನೆಂದರೆ, ಅಲ್ಟರ್ನೇಟ್ ಫ್ಲೈಟ್ ಇಲ್ಲ. ಇನ್ನು ಕೆಲವರಿಗೆ ರೀಫಂಡ್ ಯಾವಾಗ ಅನ್ನೋದು ಗೊತ್ತಿಲ್ಲ. ಈ ಪೂರ್ಣ ಗೊಂದಲದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ.